Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಈ ರೋಡ್ ಸೇಫ್ಟಿ ಬಗ್ಗೆ ಮೊನ್ನೆ ಏನು ನಾವು ಒಂದಷ್ಟು NHAIಗೆ ಮತ್ತು ಕಾಂಟ್ರಾಕ್ಟರ್ಸ್ಗೆ ಇವರಿಗೆಲ್ಲ ಏನು ಎಚ್ಚರಿಕೆ ಕೊಟ್ಟಿದ್ವು, ಬರಬೇಕು, ಚರ್ಚೆ ಮಾಡಬೇಕು, ಪೊಲೀಸು ಮತ್ತು ತಹಸೀಲ್ದಾರು ಎಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬರಬೇಕು, ಸೇಫ್ಟಿ ಮೆಜರ್ಸ್ ಎಲ್ಲ ತಗೋಬೇಕು ಅಂತೇಳಿ ಏನು ಹೇಳಿದ್ವು. ಅದರ ಪ್ರಕಾರ ಇವತ್ತು ನಂಗಲಿ ಪೊಲೀಸ್ ಸ್ಟೇಷನ್ ಹತ್ರ NHI ಅವರು ಬಂದಿದ್ದಾರೆ, ಮತ್ತು ಈ 4 ಜನ ಕಾಂಟ್ರಾಕ್ಟರ್ಸು ಬಂದಿದ್ದಾರೆ. ಸುಮಾರು 1-1.5 ಗಂಟೆ ಚರ್ಚೆ ಮಾಡಿದ್ವು. ಇದನ್ನು ಯಾವ್ಯಾವ ರೀತಿ ಸೇಫ್ಟಿಯಾಗಿ ಆಕ್ಸಿಡೆಂಟ್ ಆಗ್ದಂಗೆ ನೋಡ್ಕೋಬೇಕು, ಮತ್ತು ಎಲ್ಲೆಲ್ಲಿ ರೋಡನ್ನು ಸರಿ ಮಾಡಬೇಕು, ಮತ್ತು ಎಷ್ಟು ದಿವಸಗಳ ಒಳಗಡೆ ಮುಗಿಸ್ಬೇಕು ಅಂತಕ್ಕಂಥದ್ದು. ಇದರ ಜೊತೆಗೆ ಇನ್ನೂ ಒಂದಷ್ಟು ಅವರ ಪ್ರಾಜೆಕ್ಟ್ ರಿಪೋರ್ಟ್ಸು ಅವೆಲ್ಲ ತರೋದಕ್ಕೆ ಜೂನಲ್ಲಿ NHI ಇಂಜಿನಿಯರ್ನ ಬರೋಕ್ಕೆ ಹೇಳಿದ್ದೀವಿ, ಅವರು ಬರ್ತಾರೆ. ಮತ್ತು ಟೋಲ್ ಅವರು ಭಕ್ತಾರೆಡ್ಡಿ ಅಂತಕ್ಕಂಥ ಮೇಯ್ನ್ MD ಅವರು ಬರಬೇಕು, ಅವರು ಬರಬೇಕು ಅಂತ ಹೇಳಿದ್ದೀವಿ. ನೆಕ್ಸ್ಟ್ ಗುರುವಾರ ಅವರು ಬರ್ತಾರೆ, ಅವ್ರ ಹತ್ರ ಚರ್ಚೆ ಮಾಡೋದು ಬೇರೆ ಇದೆ. ಈಗ ಇರ್ತಕ್ಕಂಥ ಇದರಲ್ಲಿ ಸ್ಪೀಡ್ ಮಾಡಬೇಕು ವರ್ಕು, ಮತ್ತು ಎಲ್ಲ ಕಡೆನೂ ಬೇಗ ಮುಗಿಸ್ಬೇಕಾಗತ್ತೆ ಅಂತಕ್ಕಂಥದ್ದು ಒಪ್ಕೊಂಡಿದ್ದಾರೆ. ಮತ್ತು ರೋಡ್ ಸೇಫ್ಟಿಯನ್ನು ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸೈಡಲ್ಲಿ ಫುಟ್ಪಾತನ್ನು ಸ್ವಲ್ಪ ವಿಸ್ತರಣೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಮತ್ತು ಒಡ್ಡಳ್ಳಿಯಲ್ಲಿ ಬೇಗ ಬ್ರಿಡ್ಜ್ ಮಧ್ಯದಲ್ಲಿ ಮುಗಿಸ್ಬಿಡೋದು ಬೇಗ ಅಂತೇಳಿ ಒಂದು ತೀರ್ಮಾನ ಮಾಡಿದ್ದಾರೆ. ಬೇಗ ಬ್ರಿಡ್ಜನ್ನು ಮುಗಿಸಿದ್ರೆ ಟ್ರಾಫಿಕ್ ಆ ಕಡೆ ಈ ಕಡೆ ಹೋಗ್ತಕ್ಕಂಥ ಜನರಿಗೆ ಇದಕ್ಕೆಲ್ಲನವೇ ಬೇಗ ಅನುಕೂಲ ಆಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಅದನ್ನು ಒಪ್ಕೊಂಡಿದ್ದಾರೆ. ಮತ್ತು ಇದರಲ್ಲಿ ನರಸಿಂಹತೀರ್ಥದ ಹತ್ರ ಈ ಕಡೆ ಆ ಕಡೆ ಫುಟ್ಪಾತನ್ನು ವಿಸ್ತರಣೆ ಮಾಡಬೇಕು ಅಂತಕ್ಕಂಥದ್ದು ಈಗ ಚರ್ಚೆ ಆಗಿದೆ. ಈಗ ಸರ್ಕಲ್ ಇನ್ಸ್ಪೆಕ್ಟರ್ ಅವರೆಲ್ಲರೂ ಅಲ್ಲಿ ಸೇರಿ ಅಲ್ಲಿ ಎಲ್ಲೆಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಪರಿಶೀಲನೆ ಮಾಡಿ ಅಲ್ಲಿ ಅನುಕೂಲ ಮಾಡಬೇಕಾಗತ್ತೆ. ಇವತ್ತು ಇವರೆಲ್ಲ ಬಂದು ಬೇಗ ಕೆಲಸ ಮುಗಿಸ್ಬೇಕು, ಬೇಗ ಅನುಕೂಲ ಎಲ್ರಿಗೂ ಓಡಾಡ್ತಕ್ಕಂಥ ವೆಹಿಕಲ್ಗೆ ಅನುಕೂಲ ಆಗಬೇಕು, ಆಕ್ಸಿಡೆಂಟ್ ಆಗ್ದಂಗೆ ನೋಡ್ಕೋಬೇಕು ಅನ್ನೋತಕ್ಕಂಥದ್ದು ಒಂದು ಚರ್ಚೆ ನಡೆದಿದೆ. ಅದೊಂದು ಫಲಪ್ರದ ಆಗಿದೆ. ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ, ಅದು ನಂಗಲಿ ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಸಭೆ ನಡೆಯಿತು. ಆ ಸಭೆಯಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು ಒಳ್ಳೆಯ ಒಂದು ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಚರ್ಚೆ ಆಗಿ ತೀರ್ಮಾನ ಮಾಡಿದ್ದೀವಿ. ಆ ರೀತಿ ಈ ಕಾಂಟ್ರಾಕ್ಟರ್ಸು ಮತ್ತು NHA ಅವರು ಅನುಸರಿಸಬೇಕು ಅಂತಕ್ಕಂಥದ್ದನ್ನು ಇವತ್ತು ತೀರ್ಮಾನ ಆಗಿದೆ. ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ಇವತ್ತು ನಂಗ್ಲಿ ಸ್ಟೇಷನಲ್ಲಿ ಗೋಪಾಲಣ್ಣೆಲ್ಲ ಬಂದಿದ್ದರು. ಅವ್ರ ಇಶ್ಯೂಸ್ ರೈಸ್ ಮಾಡಿದರು ರಿಗಾರ್ಡಿಂಗ್ ಸೇಫ್ಟಿ, ಆಮೇಲೆ speed of the work. So ನಾವು ಅದನ್ನು ಒಂದು 2-3 ಡೇಸಲ್ಲಿ ಸೇಫ್ಟಿ ಮೆಜರ್ಮೆಂಟ್ ತೊಗೋತೀವಿ. ಪ್ಲಸ್ ಜನ ಓಡಾಟಕ್ಕೆ ಪಾತ್ವೆ ಮಾಡಿಕೊಡ್ತೀವಿ ಸರ್. ಪ್ಲಸ್ ಸ್ಟ್ರಕ್ಚರ್ ವರ್ಕ್ ಏನಿದೆ ಪ್ರಿಯಾರಿಟಿಯಲ್ಲಿ ಮಾಡಿಕೊಡ್ತೀವಿ
ಮಾತಾಡಿ.
ಸರ್. ರೋಡ್ ಯೂಸರು ನಾವೇನು ಹೇಳ್ತೀವಿ, ಒನ್ ವೇ ಯೂಟಿಲೈಸ್ ಮಾಡಿ, ಆಪೋಸಿಟಲ್ಲಿ ಬರಬೇಡಿ, ಆಕ್ಸಿಡೆಂಟ್ಸ್ ಅವಾಯ್ಡ್ ಮಾಡಿ. ಇದೇ ಒಂದು ರಿಕ್ವೆಸ್ಟ್ ನಮ್ಮ ಕಡೆಯಿಂದ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.